ಜೇವರ್ಗಿ ಮತ್ತು ಯಡ್ರಾಮಿ ಅವಳಿ ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದಾಗಿ ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರ ನೀಡುವಂತೆ ರೈತರು ಮತ್ತು ಭಾರತೀಯ ಜನತಾ ಪಕ್ಷ ಜೇವರ್ಗಿ ಮಂಡಲದ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಮಾಡಲಾಯಿತು. ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದ ಹತ್ತಿ ಬೆಳೆ, ತೊಗರಿ ಬೆಳೆ ಮತ್ತು ಹೆಸರು, ಉದ್ದು ಮುಂತಾದ ಬೆಳೆಗಳು ಪೂರ್ತಿಯಾಗಿ ನೆಲಕಚ್ಚಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಸಂಪೂರ್ಣವಾದ ಮನೆಗಳು ಮುಳುಗಿ ಹೋದಂತ ಸಂದರ್ಭದಲ್ಲಿ ಮುಳುಗಿ ಹೋಗಿದ್ವಿ ಜೇವರ್ಗಿ ಪಟ್ಟಣದಲ್ಲಿ. ಆದರೂ ಕೂಡ ಯಾವ ಅಧಿಕಾರಿಗಳು ಕೂಡ ಆ ಜನರಿಗೆ ಸ್ಪಂದನೆ ಮಾಡುವಂತ ಕೆಲಸ ನಮ್ಮ ಜೇವರ್ಗಿ ತಾಲೂಕಿಲ್ಲ ಅಂತ ಅನ್ನೋ ಮಾತು ಇವತ್ತು ಸರ್ಕಾರಕ್ಕೆ ನಾವು ಕೊಡ್ತಾ ಇದ್ದೀವಿ. ಇವತ್ತು ಜೇವರ್ಗಿ ತಾಲೂಕಿನ ಅಷ್ಟೇ, ಇವತ್ತು Karnataka ದಲ್ಲಿ ಎಲ್ಲಾ ಕಡೆ ಕೂಡ ಭಾರತೀಯ ಜನತಾ ಪಕ್ಷ ಈ ಪ್ರತಿಭಟನೆಯನ್ನು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರನವರ ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನ ನಡೀತಾ ಇದೆ. ರೈತರು ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಇಡೀ ಜೇವರ್ಗಿ ಪಟ್ಟಣ ಸಂಪೂರ್ಣವಾಗಿ ಮುಳುಗಿ ಹೋಗಿತ್ತು. ಜೊತೆಗಿರುವಂತ ಶಾಸಕರು ಅಜಯ್ ಸಿಂಗ್ ಅವರು ಜೇವರ್ಗಿ ತಾಲೂಕಿನ ರೈತರ ಬಗ್ಗೆ ಒಂದೇ ಒಂದು ಕಾಳಜಿಯನ್ನು ಇರದೆ.
ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು Karnataka ಸರ್ಕಾರ ಇವರಿಗೆ ವಿಷಯ ಜೇವರ್ಗಿ ಮತ್ತು ಯಡ್ರಾಮಿ ಅವಳಿ ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದ ಉಂಟಾದ ಬೆಳೆ ಹಾನಿ ಒಳಗಾದ ರೈತರಿಗೆ ಪರಿಹಾರ ನೀಡುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜೇವರ್ಗಿ ಮತ್ತು ಯಡ್ರಾಮಿ ಅವಳಿ ತಾಲೂಕಿನಲ್ಲಿ ಅತಿಯಾದ ಮಳೆಯಿಂದ ಹತ್ತಿ ಬೆಳೆ, ತೊಗರಿ ಬೆಳೆ ಮತ್ತು ಹೆಸರು ಉದ್ದು ಅಂತಹ ಬೆಳೆಗಳು ಪೂರ್ತಿಯಾಗಿ ನೆಲಕಚ್ಚಿದ್ದು ಅಪಾರ ಪ್ರಮಾಣದ ಬೆಳೆ ಹಾಳಾಗಿರುವ ಕಾರಣ ರೈತರ ಬದುಕು ಡೋಲಾಯಮಾನವಾಗಿದೆ. ಕಳೆದ ಮುಂಗಾರಿನ ಮಳೆಯ ಸಂದರ್ಭದಲ್ಲಿ ರೈತರ ಹೋರಾಟ.
ಇದೇ ಸಂದರ್ಭದಲ್ಲಿ ಶೋಭಾ ಬಾಣಿ, ಬಿಜೆಪಿಯ ಮಹಿಳಾ ಹಿರಿಯ ಮುಖಂಡರು ಶಿವರಾಜ್ ಪಾಟೀಲ್ ರದ್ದೇವಡ್ಗಿ, ದೇವೇಂದ್ರ ಎಂ ಮುತ್ಕುಂಡ ಅಧ್ಯಕ್ಷರು ಜೇವರ್ಗಿ ಮಂಡಲ, ವಿಶ್ವರಾಧ್ಯ ಬಡಗೇರ್ ರೈತ ಸಂಘಟನೆ ಪ್ರಧಾನ ಕಾರ್ಯದರ್ಶಿಗಳು, ಭೀಮಶಂಕರ್ ಬಿಲ್ಲಾಡ್ ಜಯ Karnataka ಸಂಘಟನೆ ತಾಲೂಕು ಅಧ್ಯಕ್ಷರು ಮತ್ತು ಅನೇಕ ರೈತಪರ ಸಂಘಟನೆಗಳು ರೈತರು ಭಾಗಿಯಾಗಿದ್ದರು. Bureau report Muthappa Jevargi.